ಯಾರ್ರಿ?
ಯಾವಾಗ ದುಡ್ಡು ಕೊಡ ತಗೊಂಡು ಒಂದ್ ವರ್ಷ ಆಯ್ತು, 50,000 ರೂಪಾಯಿ ತಗೊಂಡು ಮಾನ ಮರ್ಯಾದೆ ಏನಾರ ಐತ ನಿನಗ?
ಓ, ಯಾವಾಗ ಕೊಟ್ರಿ ನೀವು ನನ್ನ ರೊಕ್ಕ? ಸುಮ್ನೆ ದಿನಂಪ್ರತಿ ಫೋನ್ ಹಚ್ಚೋದ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ, ನೀವು ಹೇಳ್ತೇನೆ. ಹೋರ್, ನಾ ಕೊಡೋದಿಲ್ಲ. ಯಾರಿಗೆ ಕರ್ಕೊಂಡ್ ಬರ್ತೀರಿ ಕರ್ಕೊಂಡ್ ಬರ್ರಿ ಅವ್ರನ್ನ. ಇದೇ ಬಂದ್ರಿ ಇನ್ನೊಮ್ಮೆ ಬಂದ್ರೆ ಅವ್ರು ನೋಡ್ರ ಹೇಳ್ತೇನೆ ನಿಮ್ಗೆ.
ಒಂದ್ ವರ್ಷ ಆಯ್ತು ಮಗನೇ, ನಿನಗೆ ನಾ ದುಡ್ಡು ಕೊಟ್ಟು ಒಂದ್ ವರ್ಷ ಆಯ್ತು, 50,000 ರೂಪಾಯಿ ಕೊಟ್ಟು ಮಾನ ಮರ್ಯಾದೆ ಏನಾರ ಐತ ನನ್ ಮಗನೇ? ಕುಡುದಿಲ್ಲಂತಿ ಮಗನ, ಯಾರಿಗ್ ಕರ್ಕೊಂಡ್ ಬರ್ತೀನಿ ನೋಡು, ಚಡ್ಡಿ ಚಡ್ಡಿ ಉಚ್ಚಬೇಕು ಮಗನೇ ನೀನು. ಮಾರ್ಲಿ ಮಗನೇ, ನೋಡ ಮಗ. ಆಯ್ತು, 50,000 ರೂಪಾಯಿ ತಗೊಂಡ ಏನ್ ದುಡ್ಡ ದುಡ್ಡ ಏನ್ ಮಾಡುದು ಹಿಂಗಾದ್ರ?
ಹಾ. ಹಾ. ಹಾ ರೀ.
ಯಾರಿಗ್ ನಂಬೇಕು? ದೋಸ್ತ ಅಂತ ಹೇಳಿ ಕೊಟ್ಟಿನಿ, ಈಗ ಕೊಡಂಗಿಲ್ಲ ಅಂತಾನ, ಬಾಗ್ಲ ಮುಚ್ಕೋತಾನ.
ಹಾ ರೀ. ಹಾ ರೀ.
ಈಗ ಏನ್ ಮಾಡ್ತಿ? ಬಾ ಬಾ ನೀ ಬಾ ಬಾ ನೀ ಬಾ ನೀ, ಏನ್ ಮಾಡ್ ನಡಿ ಈಗ ಮೊದಲು ನಡಿ ನೀ, ನಡಿ ಅವ್ನು ನಡಿ, ಅವ್ನ ನೋಡೇ ಬಿಡ.
ಆಯ್ತು, ನಾ ಕೊಡಂಗ್ ಮಾಡ್ತೀನಿ ತಗೋರಿ. ನಿಮ್ಗ್ ಸಾತ್ ಅದೀನಿ ನೋಡ್ರಿ. ಅವ್ನಿಗೆ ಎಲ್ಲಿ ಕರ್ಕೊಂಡ್ ಹೋಗ್ಬೇಕಲ್ಲಿ ಕರ್ಕೊಂಡ್ ಹೋಗ್ತೀನಿ ಸಾಕ್ರಿ. ನಿಮ್ಗ್ ಸಾತ್ ಅದೀನಿ ನೋಡ್ರಿ, ನಾ ಅವ್ನಿಗೆ ಮಾಡ್ತೀನ್ರಿ, ಏನ್ ಮಾಡುದು?
ಬಾರ್ಲೇ ಮಗನೇ, ಹೊರ ಬಾ, ನೋಡೇ ಬಿಡಂ ಬಾ.
ಯಾರಲ್ಲೇ ಹೊರಗ್ ಬಾರೋ.
ರೊಕ್ಕ ಕೊಡೋಣಂತಿ ಬಾ, ಇಲ್ಲಿ ಹೊರ ಬಾ ನೀ.
ಏನಾಯ್ತ್ರಿ? ಯಾಕೆ ಬಂದ್ರಿ ಮತ್ತೆ?
ಬಾ ಬಾ ಮಗನೇ, ಯಾಕ ಹೇಳ್ತೀನಿ ಬಾ ಬಾ
ಯಾರು ಇವ್ರು?
ಏಯ್ ಬೈ.
ಇಲ್ಲಿ.
ಓ ಬಿಡ್ರಿ, ಓ ಓ ಕೊಡ್ತೀನಿ ಬಿಡ್ರಿ, ರೊಕ್ಕ ಕೊಡ್ತೀನಿ ಬಿಡ್ರಿ.
ಕೊಡಕ್ಕ. ಕೊಡ. ಕೊಡ.
ಹಾ, ಕೊಡ್ತೀನಿ ಕೊಡ್ತೇನೆ
ಕೊಡ.
ರೊಕ್ಕ ಕೊಡುದಂತಿ ಒಂದ್ ವರ್ಷ ಆಯ್ತು ತಗೊಂಡು.
ಕೊಡ.
ಸರ್, ಕೊಡ್ತೀನಿ ಕೊಡ್ತೇನೆ. ಯಾರು ಇವ್ರು?
ನೀ ಅವ್ರ ನೀ ಮೊದಲು ರೊಕ್ಕ ಹಾಕ್.
ಕೊಡ್ತೇನಿಲ್ಲ. ಕೊಡ್ತೇನಿಲ್ಲ.
ಆ ಫೋನ್ ಪೇ ಮಾಡ್ತೀನಿ ತೋರಿ.
ಮಾಡು ಮೊದಲು.
ಈ ಸದ್ಯ ಓ ಹೊಡಿಬೇಡ್ರಿ, ನೀವು ಕಾಲ್ ಬೀಳ್ತೇನೆ, ಹೊಡ್ಲಿಕ್ಕೆ ಹೋಗ್ಬೇಡ್ರಿ.
ಕೊಡ. ಕೊಡ.
ಆಯ್ತು ಆಯ್ತು, ಫೋನ್ ಪೇ ಮಾಡ್ತೇನೆ ನಾನು, ಮಾಡ್ತೇನೆ ಸರ್. ಸರ್ ಬಂದ್ವಿ ನೋಡ್ರಿ ಫೋನ್ ಪೇ ನೋಡ್ರಿ.
ನೋಡ್ತೀನಿ ಮಗನ, ನೋಡ್ತೀನಿ.
ಹುಷಾರ್.